ಓಹೋಹೋ, ಇದೇನೋ ಮುರಳಿ, ಎಷ್ಟೊಂದು ತರಿ ಜನ ಅವರೇ, ಬೇರೆ ಯಾವ್ದು ಹೋಟ್ಲ್ ಇವೆಲ್ಲ? ಅಯ್ಯೋ ಸತೀಶಣ್ಣ ಸುಮ್ಕಿರು, ಬೇರೆ ಹೋಟ್ಲ್ ಎಲ್ಲಿಂದ ಹುಡ್ಕೊಂಡು ಹೋಗೋಣ? ಈಗ ಒಡವೆ ಅಂಗಡಿ ಬೇರೆ ತಡ ಆಯ್ತು ಅಂತ ಬೈತವ್ರೆ. ಅದು ಅಲ್ದೆಯ ಇಷ್ಟೊತ್ತಿನ ಮ್ಯಾಗ ಊಟ ಸಿಗೋದೇ ಕಷ್ಟ. ಇಲ್ಲೇನೋ ತಾಜಾ ತಿಂಡಿ ಅಂತ ಬಿಸಿ ಬಿಸಿ ಮಾಡೋರೆ ಅಂತ ಕರ್ಕೊಬಂದೀನಿ. ಜನ ನೋಡೋರು ಹಂಗೆ ಅನ್ಸ್ತದೆ. ಬಾ, ಒಂದು ಕೆಲಸ ಮಾಡೋಣ, ಹೆಂಗಸ್ರನ್ನೆಲ್ಲ ಅಲ್ಲೇ ಕುಂಡಿಸ್ಬಿಟ್ಟು ಇಲ್ಲಿಂದ ತೊಗೊಂಡೋಗಿ ಅಲ್ಲೇ ಕಾರಲ್ಲೇ ತಿನ್ಕೊಳ್ಳಿ ಅಂತ ಹೇಳೋಣ. ನಾವೇನಾದ್ರು ಇಲ್ಲಿ ಕರ್ಕೊಂಬಂದು ಈ ಸಂದಿಲ್ಲ ಅವ್ರನ್ನ ತೋರಿಸಿ, ಅಯ್ಯೋ ಯಾಕೆ ಬೇಕು? ಅಲ್ಲ, ಈಗಿರೋ ಜನದಲ್ಲಿ ನಾವು ಹೋಗೋದೇ ಕಷ್ಟ, ಇನ್ನು ಅವ್ರನ್ನ ಕರ್ಕೊಬರಕ್ ಹೋದೆ. ಹೋಗಿ ಏನದೇ ಕೇಳೋಗೋಯಪ್ಪ. ಅಯ್ಯೋ ಸತೀಶಣ್ಣ, ಇನ್ನೇನು ಅಲ್ಲಿ ಬೋರ್ಡ್ ಹಾಕೋರಲ್ಲ, ಬಿಸಿಬೇಳೆಬಾತು ಚಿತ್ರಾನ್ನ ಪುಳಿಯೋಗರೆ ಇವೇ ಇರೋದು, ತಗೊಂಡೋಗಂತಗೋ. ಲೋ ಮುರಳಿ, ಎಷ್ಟೊತ್ತಾಗ ಹೆಂಗ್ಲ ನಾಷ್ಟ ತಿನ್ನೋದು? ಏ ಅಡುಗೆ ಪಡ್ಗೆದು ಅನ್ನ ಮುದ್ದೆ ಏನು ಇಲ್ವಲ್ಲ? ಅಯ್ಯೋ ನೀನೇನು ಕನ್ಕಂಡೆ, ಈಗ ಪೇಟೆ ಜನ ಬದಲಾಗೋಗರೆ, ಬೆಳಿಗ್ಗೆ ತಿನ್ನೋದು ರಾತ್ರಿಗೆ, ರಾತ್ರಿ ತಿನ್ನೋದು ಬೆಳಿಗ್ಗೆಗೆ, ಹಿಂಗೆ. ಓಹೋ ಸರಿ ಹೊತ್ತು. ಈಗ ಹಂಗಾರೆ ಮುದ್ದೆ ಒತ್ತಂತೆ ಉಂಟಾರೆ? ಹ್ಞೂ ಕಣಪ್ಪ, ಮುದ್ದೆಯ ಒತ್ತಂತೆ ಉಣ್ತಾರೆ, ಇಡೀ ದಿನ ಆ, ಜೀರ್ಣ ಆಗಕ್ಕೆ ಶಕ್ತಿ ಇರ್ತದೆ ಅಂತವ. ಆ, ರಾತ್ರಿ ಹೊತ್ತು ಮುದ್ದೆ ತಿಂದು ಮನಿಕೊಬಿಡ್ಬಾರ್ದು, ಅವಾಗ ಜೀರ್ಣ ಆಗಿಲ್ಲ ಅಂತ. ಆ, ರಾತ್ರಿ ಹೊತ್ತು ಹಿಂಗೆ ಸಂಜೆ ಆದ್ಮೇಲೆ ಈ ಥರ ನಾಷ್ಟಗಳು ತಿಂತಾರೆ. ಬೆಳಿಗ್ಗೆ ಹೊತ್ತ ರಾಗಿ ಗಂಜಿ ರಾಗಿ ಮುದ್ದೆ ಅಂತ ಉಣ್ತಾರೆ. ಓ ಜನ ಬದಲಾಯ್ತಾ ಅವ್ರ ಕಣ್ಲ, ಏನು ಕತ್ಯೋ. ಅದಕ್ಕೆ ಮಳೆಗಾಲದಲ್ಲಿ ಬಿಸಿಲು, ಬಿಸಿಲುಗಾಲದಲ್ಲಿ ಮಳೆ. ಸರಿ ಸರಿ, ತಡ ಆಯ್ತದೆ, ನಮ್ಗೆ ಹೊಟ್ಟೆ ಹಸಿತದೆ, ಇರಪ್ಪ ಏನಾರು ತಗೊಬತ್ತೀನಿ ಇರು. ಅಣ್ಣ, ಎರಡು ಬಿಸಿಬೇಳೆ ಬಾತು, ಎರಡು ಚಿತ್ರಾನ್ನ, ಆ, ಹಂಗೆ ಎರಡು ಮಸಾಲೆ ದೋಸೆ ಕೊಡೋಣ. ಸತೀಶಣ್ಣ, ಅವ್ವ ಹೇಳ್ತಾವಳೆ ಎಲ್ಲರೂ ಇಲ್ಲೇ ಬರೋದು, ಅಲ್ಲಿಗೆ ಕೊಡ್ತೀನಿ ಅಂತವ, ಏನೇನಾಯ್ತಂತ? ಏ ಇನ್ನು ನಿಮ್ಮನ್ನ ಇಲ್ಲಿ ಕರೆದ್ರೆ ಅಲ್ಲಿಗೆ ತತ್ತೀವಿ ನಡಿಯೇ. ಆ, ಇಲ್ಲಿ ರಾಗಿ ಗಂಜಿ, ಆ, ರವೆ ಗಂಜಿ ಇವೇ ಅಂತ ಸಿಗೋದು. ಸತೀಶಣ್ಣ, ನೀನು ತಮಾಷೆ ಮಾಡಬೇಡ. ಈ ಹೋಟ್ಲಲ್ಲಿ ರಾಗಿ ಗಂಜಿ ರವೆ ಗಂಜಿ ಕೊಡ್ತಾರೇನೋ? ಸಿಟಿನಾಗ ಹಂಗೆ ಕಣ್ಲೆ, ನಮ್ಮೂರ್ನಂಗ. ನೀನು ಏನೇನು ಹೇಳ್ಬೇಡ, ಅಲ್ಲಿ ಮುರಳಿ ಹೋಗೋರೆ ಕೇಳು. ಏ ಹೋಗೆ, ನಾನು ಹೇಳೋದು ಅರ್ಥ ಹೇಳು, ಗಣ್ಣೆ ಹೇಳ್ಬೇಕು. ಅವನು ಮಸಾಲೆ ದೋಸೆ ಬೇಕಂತ ಕೇಳ್ತಾವನೆ, ಬೇಕಂದ್ರೆ ಊನು. ಸತೀಶಣ್ಣ ಏನು ಬೇಕು ನೋಡು, ಕಳ್ಳ ನಮ್ಗೆ ಅಷ್ಟೊತ್ತಿಂದ ಇಲ್ಲೇ ನಿಂತೀವಿ, ನೀನು ನನ್ನ ಕೇಳಿಲ್ಲ. ಈಗ ನೀನು ಬಂದಿದ ತಕ್ಷಣ ನನ್ನ ಹೆಸರು ಬಿಟ್ಟು ಕೇಳ್ತಾವನೆ, ಏನು ಬೇಕು ಅಂತವ ಹೇಳು. ನನಗೆ ಏನಾದರೂ ಸರಿ, ಬೇಗ ಹೊಟ್ಟೆ ಹಸಿತೈತೆ. ಹಂಗ ಹಂಗಾರೆ ಗಾಡಿಯಲ್ಲೇ ನಟ್ಟು ಬೋಲ್ಟು ನೀರು ಎಲ್ಲ ಇತ್ತು, ತಿಂದ್ಬಿಟ್ಟು ಕುಡ್ದ್ಬಿಟ್ಟಿದ್ದೀರೆ. ಸತೀಶಣ್ಣ, ನಿನ್ನ ಹತ್ರ ಮಾತಾಡಕ್ ಬಂದಲ್ಲ, ನಾನು ಹೋಯ್ತೀನಿ, ಅಲ್ಲಿಗೆ ತಗೊಂಡ್ ಕೊಡು. ಅಮ್ಮ ಮಕ್ಕಳೆಲ್ಲ ತಿನ್ಕೊಂಡು ಕುತ್ಕೊಬಿಡ್ಬೇಡ್ರಿ, ಬಿರ್ಬನ್ನ ತಿಂದು ನಡೀರಿ, ಇನ್ನೂ ಒಡವೆ ಅಂಗಡಿಲಿ ಎಷ್ಟೊತ್ತೋ. ನಿಂಗೆ ಅಪ್ಪ ಹಿಂಗೆ ಹೇಳ್ತೀನಿ ಬಾ ಮನೆಗೆ. ಅತ್ತಮ್ಮ, ನಾವು ಇಲ್ಲಿ ನೋಡ್ತಿರ್ತೀವಿ, ನೀವು ಅತ್ತಾಗ ನೋಡ್ಕೊ ಬನ್ನಿ. ಸುಮ್ಮನೆ ಯಾಕೆಲ್ಲ ಒಂದೇ ಕಡೆ ಕುತ್ಕೊಂಡು ಒಬ್ಬೊಬ್ರದ್ದು ಒಂದೊಂದು ಆಗೋದ್ರೆ ಕೆಲಸ ಬೇಗ ಮುಗೀತದೆ. ಗಿರ್ಜಮ್ಮ, ಆ, ನಾವಿಲ್ಲಿ ತಾಳಿ ಕಾಲುಂಗ್ರ ನೋಡ್ತಿರ್ತೀವಿ, ನೀವು ಬೇರೆ ಒಡವೆ ನೋಡ್ತಾ ಇರಿ. ಯವ್ವ ಯವ್ವ ಸಸಿ, ಇದೇನಿದು ಇಷ್ಟು ದೊಡ್ಡ ಅಂಗಡಿ ಬರೀ ಒಡವೆ ಮಾಡೋಕ್ಕೆಯಾ? ಯವ್ವ ಯವ್ವ, ನಮ್ಮ ಪ- ಇದ್ರಾಗ ಟೌನ್ನಾಗೆಲ್ಲ ಇಷ್ಟಿಷ್ಟಾಗ್ಲ ಜಾಗದಲ್ಲಿ ಆಚಾರಿಗಳು ಹೋಗಿ ಮಾಡೋರು. ನಾನು ನೋಡಿದ್ದೆ ಅಂಗಡಿಯ, ಅದು ಈ ದೊಡ್ಡದಾಗ ಒಡವೆ ಅಂಗಡಿನೇ ಮಾಡೋರು ಅಂತ ಗೊತ್ತಿರಲಿಲ್ಲ ಕಣೆ ತಾಯಿ. ಹ್ಞೂ ಕಣಮ್ಮ, ಇವಾಗ ಎಲ್ಲರೂ ದುಡ್ಡು ಕಾಸ ಯಾವುದ್ರ ಮೇಲೆ ಹಾಕೋದು ಅಂತ ಹೋದಾಗ ಹಿಂಗೆ ಚಿನ್ನದ ಮೇಲೆ ಹಾಕಿದ್ರೆ ಲಾಸ್ ಇಲ್ಲ ಅಂತ ಹೇಳಿ ಇದ್ರ ಮೇಲೆ ಜಾಸ್ತಿ ಹಾಕೋರವ್ರೆ. ಹಂಗಾಗಿ ದಿನ ದಿನ ಚಿನ್ನದ ಬೆಲೆನೂ ಬೆಳೆದೋಯ್ತದೆ, ಅಂಗಡಿಗಳು ದೊಡ್ಡದಾಯ್ತವೆ.
ಹ್ಞೂ ಕಣವ, ಬೆಲೆ ಮಾತ್ರ ಗಗನದಲ್ಲೇ ಅದೇ. ಆದರೂ ಈ ಜನ ಮಾತ್ರ ಅದೆಲ್ಲಿಂದ ತಂದರೋ ಏನೋ, ತಗತಾನೆ ಇರ್ತಾರೆ, ಮಾಡಿಸ್ತಾನೆ ಇರ್ತಾರೆ. ಏನೋ ದುಡ್ಡಿರೋ ಕತೆ ನಮ್ಗೆ ಯಾಕೆ ಬಾ ಆ, ನಿಮ್ಮ ಅವನಂತವ್ರದ್ದು. ಅಯ್ಯೋ ಹಂಗ್ಯಾಕಂತೀರಮ್ಮ, ಈಗ ನೋಡ್ರಿ ನಮಗೆ ಇಲ್ಲಿ ಬರಬೇಕಾದ್ದು ಇರಾದೆ ಇದ್ದೇ ಇತ್ತು, ಬಂದೇ ಬಂದು. ಹಾಗೆ ಒಬ್ಬೊಬ್ರಿಗೂ ಒಂದೊಂದು ಇದ್ದೇ ಇರ್ತದೆ, ಬರಲೇಬೇಕು. ಈ ಮದುವೆ ಮುಂಜಿ ಅಂತ ಬಂದಾಗ ಮಾಡಿಸ್ಲೇಬೇಕು, ತಗೊಳ್ಳೇಬೇಕು. ದುಡ್ಡಿರಲಿ ಇಲ್ಲದೆ ಹೋಗ್ಲಿ, ಮಾಡೋದು ಮಾಡ್ಬೇಕಲ್ವೇ? ಹಂಗಾಗಿ ಅರ್ಧ ಬಂತಾರೆ ಎಲ್ಲರೂ. ಅದು ಸರಿ ಕಣೇಳು, ಈ ಕುಡ್ದು ಪದು ಹಾಳು ಮಾಡ್ತಾವಲ್ಲ ಹಾಳೈಕ್ಳುಗಳು, ಅದ್ರ ಬದಲ ದುಡ್ದು ದುಡ್ಸಿ ಇಂಥದ್ರ ಮೇಲೆ ಹಾಕಿದ್ರೆ ಅಂದಕ್ಕೆ ಅಂದವೂ ಆಯ್ತದೆ, ಮರ್ಯಾದೆಗೆ ಮರ್ಯಾದೆನೂ ಬರ್ತದೆ, ಆ, ಕಷ್ಟ ಕಾಲಕ್ಕೂ ಆಯ್ತದೆ. ಏನಂತಿ? ಹ್ಞೂ ಕಣಮ್ಮ, ಈಗ ಭೂಮಿ ಮೇಲೂ ಚಿನ್ನದ ಮೇಲೂ ಹಾಕಿದ್ರೆ ಯಾವತ್ತೂ ಬೆಲೆ ಇಳಿಯೋಕಿಲ್ಲ, ಏರ್ತಾ ಇರ್ತದೆ. ಅದೇ ಬೇರೆ ಮಾ ಗಾಡಿಗಳ ಮೇಲೆ ಬಟ್ಟೆಗಳ ಮೇಲೆ ಹಾಕಿದ್ರೆ ಬರ್ತದ, ಅದೊಂದ್ಸಲ ಹಾಕಗಂಟ ಆಮೇಲೆ ಏನಾದ್ರು ಹಾಕಿರೋ ಬೆಲೆನೇ ಕೆಳಕಿಳಿತಾ ಇರ್ತದೆ. ಇವನ್ ಊರ್ಕೊಂಡು ಮಾತಿಲ್ದೆ ಎಲ್ಲಿ ಕಲ್ತೆ ಸಸಿನಿ ನೀವೆಲ್ಲ? ಎಲ್ಲಿ ಏನು ಹೇಳೋಣ, ಜೀವನ ಪಾಠ ನೋಡ್ತೀವಿ ತಿಳ್ಕೊತೀವಿ ಅಷ್ಟೇ. ಬನ್ನಿ. ನಿನ್ನಂಗೆ ಪವಿನೂ ಆಗ್ಬಿಟ್ರೆ ಸಾಕು ಕಣವ ತಾಯಿ. ಅವಳೇನಾರ ಈಗ ಆಡ್ದಂಗೆ ಆಮೇಲೆ ಆಡ್ಬಿಟ್ರೆ ನನ್ನ ಮಗನು ಹೇಳ್ಕೊಳಕ್ಕೇನಿಲ್ಲ. ಆ ಓಸಿ ಕ್ವಾಪಿಷ್ಟ, ಹಣಕಾಸಲ್ಲಿ ಇಡ್ತಾ ಕಡಿಮೆ, ಹಂಗಾಗಿ ಭಯ ನನಗೆ. ನಿನ್ನಂಗೆ ಆಗ್ಬಿಟ್ರೆ ನನಗೆ ಏನು ಚಿಂತೆ ಇಲ್ಲ ಕಣವ, ಅಚ್ಚುಕಟ್ಟಾಗಿ ಮನೆ ನಿಭಾಯಿಸ್ಕೊಂಡು ಹೋಯ್ತಾಳೆ. ಹಾಂ ಹಾಂ, ಅವಳಿಗೂ ಬತ್ತ ತಗೊಳ್ಳಿ, ಜವಾಬ್ದಾರಿ ಇವನ್ ಮೇಕೆ ಎಲ್ಲ ಕಲ್ತ್ಕೊತೀವಿ. ಈಗ ನಾನು ಬಂದಾಗ ಇಷ್ಟೆಲ್ಲ ಗೊತ್ತಿತ್ತೆ, ಹೋಯ್ತಾ ಬತ್ತಾ ಹಿಂಗೆ ತಿಳ್ಕೊಂಡಿರೋದಕ್ಕೆ ಆಯಿತು. ಈಗಿನ ಹುಡುಗರು ಭಾಳ ಚುರುಕಿರ್ತಾರೆ, ನಮಗೇನ ಬೇಗ ಬೇಗ ಎಲ್ಲ ಅರ್ಥ ಮಾಡ್ಕೊಬಿಡ್ತಾರೆ. ಅವಳು ಸ್ವಲ್ಪ ಚಿಕ್ಕ ಹುಡುಗಿ ಅಲ್ವಾ, ಹಂಗೆ ಆಡ್ತಾಳೆ. ನಾಳೆ ನಿಮ್ಮ ಮನೆಗೆ ಬಂದ್ಮೇಕೆ ಅವಳದೇ ಜವಾಬ್ದಾರಿ ಇನ್ಮೇಕೆ ತಿಳ್ಕೊತಾಳೆ ತಗೊಳ್ಳಿ. ಏನು ತಿಳ್ಕೊತಾಳೋ ಏನೋ ಕಣವ, ಈಗಿನ ಕಾಲದಾಗ ನೋಡ್ತೀವಲ್ಲ, ಅತ್ತೆ ಮನೆಗೆ ಬಂದರು ಚಡ್ಡಿ ಇಕ್ಕೊಂಡು ಕತ್ತೆ ಹೆಂಗೆ ಆಡ್ತಿರ್ತವೆ. ಏ ಅಂತ ಹೆಣ್ಮಕ್ಳು ಕಂಡ್ರೆ ಇವೇನಿವು ಅಂತೀವಿ. ಎಲ್ಲ ಒಂದೇ ಥರ ಇರ್ತಾರ, ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಬನ್ನಿ. ಓ ಹಂಗೆ ನಮಗೆ ಇನ್ನೊಬ್ಬ ಮಗಿಲ್ಲ, ಇನ್ನೊಬ್ಬ ಮಗಳಿಲ್ಲ ನೋಡಂತಾಳಪ್ಪ, ಅವಳು ಹೆಂಗೋ ಇವಳು ಹೆಂಗೆ ಅನ್ನೋಕ್ಕೆ. ಇರೋ ಇವನೊಬ್ಬ, ಇವನು ಬರೋಳೆ ಮಗಳು ಮಗ ಇವರೇ ನನಗೆ. ಇವ್ರನ್ನ ನೆಟ್ಟಿಗೆ ಇರೋ ಮನೆ ನಡ್ಸ್ಕೊಂಡು ಹೋಗ್ಬಿಟ್ರೆ ಅಷ್ಟೇ ಸಮಾಧಾನ. ನಾನಿನ್ನು ಎಷ್ಟು ದಿವಸ ಇದ್ದೇನು, ನಾವೇನು ಅವಳ ಮೇಲೆ ಯಾವ ಜವಾಬ್ದಾರಿನೂ ಹಾಕಿಲ್ಲ, ಎಲ್ಲ ನಮ್ಮದೇ. ನಾವೇನು ಮಾಡಿಟ್ಟಿದ್ವೋ ಅದು ಅವ್ರಿಗೆ. ಹ್ಞೂ ಕಣೆ ಹೇಳಿ, ಮಾವ ಏನೋ ನಿಮ್ಮ ಬಗ್ಗೆ ಒಳ್ಳೆ ಮಾತಾಡ್ತಿದ್ರು. ಏನು ತಾಯಿ ಏನಂತಿದ್ರು ಜಮೀನ್ದಾರು? ಏ ಅಂಥದ್ದೇನಿಲ್ಲ, ಆ, ಹಿಂಗೆ ಗಂಡ ಇಲ್ಲದೆ ಇದ್ರು ಹೆಂಗಸು ಕಷ್ಟಪಟ್ಟು ಬೆಳೆಸೈತೆ, ಇವನು ಆಟದಲ್ಲಿ ಎಲ್ಲ ಸಂಪಾದನೆ ಮಾಡೋನೆ, ಒಳ್ಳೆ ಹುಡುಗ ಅಂತ. ಅದ್ಯಾಕೆ ಯಾರ ಹತ್ರ ಅಂತಿದ್ರು? ಏ ಹಿಂಗೆ ಪವಿ ಮದುವೆ ಸೆಟ್ ಆಯ್ತು ಅಂದರೆ ಕೇಳ್ತಾರಲ್ಲ ಹುಡುಗ ಎಲ್ಲಿದ್ದು ಏನು ಎತ್ತ ಅಂತ. ಅವಾಗ ಹಿಂಗೆ ತಂದೆ ಇಲ್ಲ ಅಂತ ಹೇಳುವಾಗ ಆ, ಅಂತ ಮನೆ ಹಿಂಗೆ ಏನು ಅಂದರು, ಹಿಂಗೆ ಹಿಂಗೆ ಬಿಡಿಸಿ ಹೇಳಿ ಒಳ್ಳೇದೈತೆ ಮಾಡ್ಕೊಡ್ತಾ ಇದೀವಿ ಅಂತ ಅಂದರು. ಏನೋ ಕಣವ, ನಾವು ಜಮೀನ್ದಾರು ಮಾತು ನಂಬೇನೆ ಇಷ್ಟು ಮುಂದುವರೆದಿದ್ದು. ಇವನು ಮೆಚ್ಕೊಂಡವನೇ ಅನ್ನೋದಕ್ಕೆ ನಾನು ನಿಮ್ಮ ಮನೆ ಬಾಗ್ಲು ಗಂಟ ಬಂದೆ. ಅದು ಬಿಟ್ಟರೆ ನಮಗೆ ಆಸ್ತಿ ಅದೇ, ಅವ್ರು ಜಮೀನ್ದಾರು ಮನೆಯವರು ಈ ಥರ ಏನಿರಲಿಲ್ಲ ಕಣ್ತಾಯಿ. ಆ ಕಿಶೋರ ಯಾಕೆ ಹಂಗಾಡ್ತಾನೆ? ಅದ್ಯಾಕೆ ಅವ್ನು ಇವ್ರು ಯಾರ ಬುದ್ಧಿನ ಓದ್ಕೊಂಡಿಲ್ಲ, ಒಂಥರ ಆಡ್ತಾನಲ್ಲ. ಹಾಂ ಅದನ್ನ ಯಾಕೆ ಕೇಳಿರಿ, ಅವನು ಸಿ ಹಂಗೇನೆ ಆ, ನಮ್ಮ ಅತ್ತೆ ಮುದ್ದುಸಿ ಅವಾಗ ಹಿಡಿಲಿಲ್ಲ, ಈಗ ಹಿಡಿಯೋಕೆ ಹೋಗ್ತಾರೆ ಕೈ ಸಿಗೋಕ್ಕಿಲ್ಲ. ಆ, ಹಂಗೂ ಅವ್ನು ಇಷ್ಟಪಟ್ಟು ಹುಡುಗಿನೇ ಮಾಡ್ಕೊಂಡ, ಈಗ ಅವಳನ್ನೂ ಗೋಳಾಗ್ತಾವನೆ. ಅದಕ್ಕೆ ಮಾವ ಹಿಂಗೆ ಒಂದು ಚಾಲು ಇಷ್ಟ ಆಗ್ದಿರ ಮನೆಯಿಂದ ಆಚೆಗೆ ಹಾಕೋರೆ, ಹೊಸಿ ಬುದ್ಧಿ ಬರ್ಲಿ ಅಂತ. ಅಂದರೆ ತೀರಾ ಕೆಟ್ಟವನೇನಲ್ಲ, ಆದ್ರೂ ಅದೊಂಥರ ಮಂಗ್ ಮಂಗ್ ಬುದ್ಧಿ ಹಿಂಗೆ, ಏನು ಮಾಡಬೇಕು ಏನು ಬಿಡಬೇಕು, ಜವಾಬ್ದಾರಿ ಏನು ಏನೂ ಇಲ್ಲ ಅದಕ್ಕೆ.
ಹ್ಞೂ ನೋಡವ, ಸತೀಶನ್ ನೋಡಿ ಕಲೀಲಿ, ಎಂಥ ಹುಡುಗ. ತಾಯಿ ತಂದೆ ಇಲ್ಲದೆ ಇದ್ರುವೆ ಎಷ್ಟು ಜವಾಬ್ದಾರಿ ಹೊತ್ಕೊಂಡು ಅವ್ರ ಮಾವನ ಹೆಸರು ಉಳಿಸ್ತಾನೆ. ನೀವಿಬ್ರು ಗಂಡ ಹೆಂಡತಿ ಆಗಕ್ಕೆ ಅದೇನು ಪುಣ್ಯ ಮಾಡಿರು, ಒಬ್ರಿಗಿಂತ ಒಬ್ರು ಜಾಣರು ಬುದ್ಧಿವಂತರು. ಏನೋ ನಿಮ್ಮಂಥವ್ರು ಬಾಯಾರಿಕೆ ಬನ್ನಿ. ಏನೋ ತಾಯಿ, ವಯಸ್ಸಿದ್ದಂಗೆ ಒಂದು ಮಗ ಪಗ ಮಾಡ್ಕೊಬಿಡಿ, ಈ ವಯಸ್ಸಾದ್ಮೇಕೆ ಚೆನ್ನಾಗಿರಕ್ಕಿಲ್ಲ ಕಣ. ಅದು ಅಲ್ಲದೆ ನಿಮ್ಗೆ ಆಲೆ ಮೂರು ವರ್ಷ ಆಯ್ತಲ್ಲ. ಹ್ಞೂ ಕಣಮ್ಮ, ನಮ್ಮವನು ಹಂಗೆ ಅಂತಾರೆ, ಅದೇನೋ ದೇವ್ರು ಕೊಡಬೇಕು. ದೇವ್ರು ಕೊಡ್ತಾನೆ ಕಣಮ್ಮ ಸರಿ, ಆದ್ರೂ ಯಾಕೆ ಆಗಿಲ್ಲ ಎಷ್ಟು ದಿವಸ ಅಂತ ಒಂದು ಕಿತ ಡಾಕ್ಟ್ರಿಗಾನ ತೋರಿಸ್ರಿ. ತೋರಿಸ್ಬೇಕು ಕಣಮ್ಮ, ನಮ್ಮ ಮನೆಯವ್ರಿಗಂದೆ ಅದೇ ಈ ಮದುವೆ ಬಿಸಿ ಎಲ್ಲ ಅದೆಲ್ಲ ಹೊಸಿ ಇದೆಲ್ಲ ಮುಗಿದ್ಮೇಲೆ ಹೋಗೋಣ ಅಂತ ಹೇಳೋರೆ. ಒಳ್ಳೇದು ಒಳ್ಳೇದು, ತೋರಿಸ್ಕೊಳ್ರಿ. ಈ ಮದುವೆ ಹೊತ್ತಿಗೆ ಅದಾಗ್ಬಿಟ್ರೆ ಕಷ್ಟ, ಮದುವೆ ಆದ್ಮೇಲೆ ಇನ್ನೇನು ನಿಮ್ಮ ಜವಾಬ್ದಾರಿ ಇರೋಕ್ಕಿಲ್ಲ, ಆಮೇಲೆ ಮಾಡ್ಕೋಬೋದು ತಗೊಳ್ರಿ. ಬರವ ಒಡೆ ನೋಡೋಣ, ಈಗಲೇ ಟೈಮ್ ಆಗೋದೆ, ನನ್ನ ಮಗ ಮೇಲಾರು ಕೆಳಗೆ ಬೀಳ್ತಾನೆ, ಕಾಪಿಷ್ಟ ನಿಮಗೆ ಗೊತ್ತಲ್ಲ ಅವನು.
ಹೇಳಿಮಾ, ಏನು ಬೇಕಿತ್ತು?
ಸೆಟ್ಟು, ತಾಳಿ ಕಾಲುಂಗುರ ಬೇಕಿತ್ತು ಮದುವೆಗೆ, ಅದಕ್ಕೆ ನೋಡಕ್ಕೆ ಬಂದು.
ಯಾವ ಸಂಪ್ರದಾಯದ ಪ್ರಕಾರ ಆ, ಹೇಗಿರಲಿ?
ಸೆಟು, ಬೊಡ್ತಾಲಿ ಬೇಕಿತ್ತು, ಬಟ್ಲು ತಾಲಿ ಮತ್ತು ದೇವ್ರ ತಾಲಿ ಎರಡು ಬೇಕಿತ್ತು. ಕಲ್ಲಿರೋದು ಬೇಡ ಮಕ್ಕೆ, ಚೆಂದಾಗಿರೋದು ತೂಕವಾಗಿ ಗಟ್ಟಿಗಿರೋದು ಕೊಡು. ಅಮ್ಮ ಕಲ್ಲಿರೋದು ಚೆನ್ನಾಗಿರುತ್ತಲ್ವಾ? ಇಲ್ಲ ಕಣವ ಸಸಿ, ಕಲ್ಲಿರೋದ ಎದೆ ಮೇಲೆ ಹಾಕೋಬಾರ್ದು, ಅದು ಕಲ್ಲು ಅಂತೀವಿ ನೋಡು, ಎದೆ ಮೇಲೆ ಕಲ್ಲು ಅಂದಂಗೆ ಆಯ್ತದೆ. ಅದಕ್ಕೆ ಬರೀ ಬುಡ್ತಾಳಿನೇ ಸರಿ, ನಮ್ಮ ಸಂಪ್ರದಾಯ ಅದೇ. ದೇವ್ರ ಕಾಸು ಅತ್ತೆ ತಗೋಬೇಕು ಅಂದರು ನೀವು ತಗೋತಾ ಇದ್ದೀರಿ? ಹ್ಞೂ ಕಣವ ಸಸಿ, ನಿಮ್ಮ ಅತ್ತೆ ಮನೆಯವರು ತವ್ರ ಮನೆ ತಾಳಿ ಅಂತ ಕೊಡ್ತಾರೆ, ನಾವು ಗಂಡನ ಮನೆ ತಾಳಿ ಅಂತ ಕೊಡ್ತೀವಿ. ಅವ್ರ ಮನೆ ದೇವರು ನಮ್ಮ ಮನೆ ದೇವರು ಲೆಕ್ಕ, ಮನೆ ದೇವ್ರುಗಳ್ನ ಕೊಟ್ಟಂಗೆ.
ಸರಿನಮ್ಮ, ನಮ್ಮ ಹುಡುಗ ತೋರಿಸ್ತಾನೆ, ಕೂತ್ಕೊಳ್ಳಿ. ಆ, ಎರಡು ತಾಲಿ ಅಷ್ಟೇನಾ, ಇನ್ನೇನು ಬೇಡವಾ? ಗುಂಡು, ಚೈನು, ಬೇರೆ ಒಡವೆಗಳು ನಮ್ಮ ಹತ್ರ ತುಂಬ ಡಿಸೈನ್ಸ್ ಇದೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಕೇಳಿದ್ರೆ ತೆಗೆದು ತೋರಿಸ್ತಾರೆ. ಯಾವ ಗ್ರಾಮಲ್ಲಿ ಬೇಕೋ ಅದು ಇದೆ. ಆ, ಹೊಸ ಡಿಸೈನ್ ಬೇಕಾ, ಹಳೆ ಡಿಸೈನ್ ಬೇಕಾ, ಕಮ್ಮಿ ತೂಕದಲ್ಲಿ ಬೇಕಾ, ಜಾಸ್ತಿ ಗಟ್ಟಿ ಇರೋದು ಬೇಕಾ, ನಿಮ್ಗೆ ಯಾವ್ದು ಬೇಕೋ ಹೇಳಿ.
ಅಯ್ಯೋ ಸೆಟಪ್ಪ, ಅವೆರಡು ತಗೊಳಕ್ ಬಂದೆ ಅನ್ಕೊಂಡ, ಅವೆರಡು ಗಂಡನ ಮನೆಯವು, ಅವು ಮಾತ್ರ ನಾವು ತಗೋತಾ ಇದೀವಿ. ಅದು ಅಲ್ಲವ್ರು ನೋಡಿ ನಮ್ಮ ಬೀಗರು, ಅವರು ಜಮೀನ್ದಾರ್ ಮನೆಯವರು. ಹ್ಞೂ, ಅವ್ರ ಮಗಳನ್ನೇ ನಮ್ಮ ಮಗನಿಗೆ ತನ್ಕೋತಾ ಇರೋದು ಅಲ್ಲೇ. ಅದು ನೋಡು ಹುಡುಗ ಹುಡುಗಿ ಜೊತೆಲಿ ಅವರೆಯ. ನಾನು ಅವ್ರ ಅತ್ತೆ, ಹುಡುಗ ಅವ್ರವ್ವ. ನಮ್ಮ ಮನೆ ಸಂಪ್ರದಾಯ ಪ್ರಕಾರ ತಾಳಿಗಳು ತಗೋತಾ ಇವನಿ, ಆಮೇಕೆ ಚೈನುವೆ ಉಂಗುರುವೆ ವಾಲುವೆ ತಗೋತೀನಿ. ಅದಕ್ಕೆ ಹುಡುಗಿ ಬರಬೇಕು. ಅಲ್ಲಿ ಅವ್ರ ಮನೆ ಕಡೆ ಒಡವೆಯಾ ಅವ್ರು ತಗೋತಾವ್ರೆ, ಅವ್ರೇನೋ ಜಾಸ್ತಿ ಒಡವೆ ತಗೋತಾರೆ.
ತಗೊಳ್ಳಿ ಅಮ್ಮ, ತಗೊಳ್ಳಿ. ನೀವು ತಗೊಳ್ಳೋದೇ ಅಲ್ವೇ ನಮಗೂ ಬೇಕಾದ್ರೆ, ಅದಕ್ಕೆ ಅಲ್ವೇ ನೋಡಿ ಇಷ್ಟು ತರಾವರಿ ಜೋಡಿಸ್ಕೊಂಡು ಕೂತಿರೋದು. ನಿಮ್ಗೆ ಯಾವ ಡಿಸೈನ್ ಬೇಕು ಕೇಳಿ ತೆಗೆಸ್ಕೊಂಡು ತಗೊಳ್ಳಿ ಸಂತೋಷವಾಗಿ.
ಹ್ಞೂ ಹಂಗೆ ಮಾಡ್ರಕ್ಕ, ನೀವು ಅಲ್ಲಿ ತಗೋತಾ ಇರಿ, ನಾವಿಲ್ಲಿ ತಗೋತಿರ್ತೀವಿ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಡಿಸೈನ್ ಅದೇ ಬೆಳ್ಳಿ ಪಾತ್ರಲ್ವೇ ನೋಡೆ ಪವಿ. ಏ ಅಮ್ಮ ಹೋಗೆ, ಬೆಳಗ್ಗೆಯಿಂದ ಸುತ್ತಿಸ್ತಾನೆ ಇದೆಯಾ, ಇದೆಲ್ಲನೂ ಆನ್ಲೈನಲ್ಲಿ ಆರ್ಡರ್ ಮಾಡಿರೋ ಮನೆ ಬಾಗಿಲಿಗೆ ತಂದು ಕೊಡ್ತಿದ್ರು. ಏ ತಂದ್ಕೊಡ್ತಾರೆ ತಂದ್ಕೊಡ್ತಾರೆ, ನಿನ್ ಮೂತಿ ಹಿಂಗೆ ಹಿಂಗೆ ಮುಂದೆ ತೋರಿಸಿ ಮಂಗಮ್ಮ ತಂದ್ಕೊಡ್ತಾರೆ, ಈಸ್ಕೊಳ್ಳುವಂತೆ. ಯಾವ ಅಂಗಡಿಲೂ ಬೈಬೇಡ್ವೆ, ಮತ್ತೆ ಬಾಯಿ ಮುಚ್ಕೊಂಡು ಸುಮ್ಮನೆ ಕುತ್ಕೋ, ತಂದ್ಕೊಡ್ತಾರಂತೆ ಮನೆ ಬಾಗಿಲಿಗೆ. ಹೌದು, ಈಗ ಬೆಳ್ಳಿ ಪಾತ್ರೆ ಯಾಕೆ ತಗೋತಿದ್ಯಾ, ಮನೇಲಿ ಅಷ್ಟೊಂದಿಲ್ವಾ? ಮನೇಲಿರೋವು ನಿನ್ ಗಂಡನ್ ಕೊಡಕ್ಕೆ ಹಾಕಿಲ್ಲ, ಅವು ನಮ್ಮನೆ ಬಳಕೆಗೆ ಅಂತ ಮಡಗಿರೋವು. ನಿನ್ ಗಂಡನ್ ಕಾಲು ತೊಳಿಬೇಕಲ್ವ ತಾಯಿ, ನಾವು ನಿನ್ನೆ ನೆತ್ತಿದೀವಲ್ಲ, ಅದಕ್ಕೆ ನಾನು ನನ್ನ ಗಂಡ ಕುತ್ಕೊಂಡು ಇದಕ್ಕೆ ತೆಗಿತಾ ಇವನಿ ತಟ್ಟೆ ಬೆಳ್ಳಿ ಚೊಂಬ. ನೀನು ಯಾರು ತೊಳೆಯಿಂದಿದ್ದು? ನಿನ್ನ ಹತ್ರ ಮಾತಾಡ್ತಾ ಕುತ್ಕೊಳಕ್ಕಾಗತ್ತೆ ಬಾ. ಏನಪ್ಪ?
ಹೇಳಿಮ್ಮ, ಏನು ಬೇಕಾಗಿತ್ತು ನಿಮ್ದಕ್ಕೆ?
ಅಯ್ಯೋ, ನಮ್ದಕ್ಕೂ ಇಲ್ಲ ಗಿಮ್ದಕ್ಕೂ ಇಲ್ಲ, ಆ ಬೆಳ್ಳಿ ತಟ್ಟೆ ಚೊಂಬು ಕೊಡು, ಗಂಡಿನ ಪಾದ ತೊಳಿಕೆ ಗಟ್ಟಿಗಿರದ.
ಎಷ್ಟು ಕೂದಲ್ ಬೇಕಾಗಿತ್ತು?
ಅಮ್ಮ, ಬೆಳ್ಳಿ ತಟ್ಟೆನ ಯಾರು ಕಾಲು ತೊಳಿಯಕ್ಕೆ ಇಟ್ಕೋತಾರೇನೆ? ಪವಿ, ಸುಮ್ಮನೆ ನಿಂತ್ಕೊ ನೀನೀಗ, ಶಾಸ್ತ್ರ ಕಣ ಅದು. ಆ, ಸೆಟಪ್ಪ, ಒಂದು ಅರ್ಧ ಕೆ ಜಿ ತಟ್ಟೆ, ಒಂದು ಕಾಲು ಕೆ ಜಿ ಚೊಂಬು, ಆ, ಇಲ್ಲ ಎರಡರಿಂದ ಒಂದು ಕೆ ಜಿ ಅಷ್ಟೇ, ಅದಕ್ಕೆ ಮ್ಯಾಕ್ ಬೇಡ ಅಂತದ್ ಕೊಡು.
ಅಲ್ಲಿ ನೋಡಿಮ್ಮ, ಅಲ್ಲೆಲ್ಲ ತಟ್ಟೆಗಳು ಜೋಡಿಸಿದೀವಿ. ಆ ಮೇಲಿನ ಸಾಲೆಲ್ಲ ಅರ್ಧ ಕೆ ಜಿ, ಕೆಳಗಡೆ ಸಾಲಿನೆಲ್ಲ ಕಾಲು ಕೆ ಜಿ. ಚೊಂಬುಗಳು ಕೆಳಗಡೆ ಜೋಡಿಸಿದೀವಿ ನೋಡಿ, ಎಲ್ಲ ಕಾಲು ಕಾಲು ಕೆ ಜಿ ಇದೆ. ಯಾವ್ದು ಬೇಕೋ ಡಿಸೈನ್ ಹೇಳಿ ತೆಗೆದುಕೊಡ್ತೀನಿ. ಏ ಹುಡುಗ, ಬೇಗ ಬೇಗ ಜೋಡ್ಸಪ್ಪ, ಗಿರಾಕಿ ಬಂದಾಗ ಜೋಡ್ಸ್ಕೊಂಡು ಕುತ್ಕೋತಿಯಲ್ಲೋ.
ಹೈ, ಅವ್ನ ಬಾಯಿಗೆ ಬರೀ ಎಳೆಯ, ಎಲ್ಲ ಬಾಯಲ್ಲೇ ಓದುತ್ತಾನಲ್ಲ, ಅಲ್ಲಿ ಹೋಗಿ ತೋರ್ಸೋರು ಬೇಡ ಅಂದತೆ, ನಾವಿಲ್ಲಿ ನಿಂತ್ಕೊಂಡು ಹೋಗ್ಬಿಟ್ಟು ಹೇಳ್ಬಿಡ್ಬೇಕಂತೆ. ಹ್ಞೂ, ಇವಾಗ ಬೇಗ ಬೇಗ ನೋಡು, ಅವ್ನು ತೋರ್ಸಲ್ಲ ಅಂತ ಹೇಳಿದ್ದಾಯ್ತಲ್ಲ. ಆ,